ಸಂಪಾದನಾಲಯಕ್ಕೆ ಇಷ್ಟೇ ಹೇಳ್ತಾರ ಹೇಳ್ತಾರ ಅಂತೇಳಿ ಮಕ್ಕಳಿಗೂ ಕೆಲವರಿಗೆ ಗೊತ್ತಾಗ್ಲಿಕ್ಕಿಲ್ಲ. ಅಂದ್ರೆ ಮೂರು ಲೋಕದ ಒಡೆಯನಾಗಿರ್ತಕ್ಕಂಥ ಸಚ್ಚಿದಾನಂದ ರೂಪಾಯವನ್ನು ಪಡೆದಿರ್ತಕ್ಕಂಥ ಆ ತ್ರೈಲೋಕ್ಯ ಮೂರ್ತಿ ಶಿವನಲ್ಲಿ ನನ್ನ ಪ್ರಣಾಮಗಳನ್ನು. ಯಾಕಂದ್ರೆ ನಮ್ಮ ಇಡೀ ಮೂರು ಲೋಕಕ್ಕೆ ಶಿವನೇ ಅಂತರ್ಯಾಮಿ. ಅದಕ್ಕೆ ಆ ಶಿವನ ಸ್ವರೂಪಿಯಾಗಿರ್ತಕ್ಕಂಥ ಈ ಲೋಕದಲ್ಲಿ ನಾವು ಶಿವನನ್ನ ಗುರುವಿನ ಮೂಲಕವಾಗಿ ಕಾಣ್ತಾ ಇದ್ದೀವಿ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ ಅಂತಕ್ಕಂಥ ವಾಣಿಯನ್ನ ನಾನು ನನ್ನೆರಡು ಅನಿಸಿಕೆಗಳನ್ನು, ಯಾಕಂದ್ರೆ ಇಲ್ಲಿವರೆಗೆ ಬಾಯಂಗಿಯವರು ಹೇಳಿದರು, ಈ ನಾರಿ ಶಕ್ತಿ ಬಹಳಷ್ಟು ನೀವೆಲ್ಲ ಬಳಸ್ಕೊಂಡ್ರ ನಾವು ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಂತ ಇರ್ತೀವಿ ಅಂತ ಹೇಳಿ. ಯಾಕಂದ್ರೆ ಕೆಲವೊಂದು ಮಹಿಳೆಯರಿಗೆ ಏನಿರ್ತದ, ಬಹಳಷ್ಟು ಸಂಘಟನಾ ಶಕ್ತಿ ಇರ್ತದೆ. ಅದಕ್ಕೆ ಸುಮಾರು 2014ರಿಂದ 2024ರವರೆಗೆ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಸವಿತಾ ಸ್ವಾಮಿ ಅವರು ಏನ್ ಮಾಡಿದ್ರು, ಸಂಘಟನೆಯ ಮೂಲಕ ಈ ನಮ್ಮ ಮಹಿಳಾ ಸಂಘಟನೆ ಒಂದೇ ಹೇಳಿದರು. ಯಾವುದರ ಮೂಲಕ ಅವರು ಬರೀ ಕೈ ಮುಂದೆ ಮಾಡಿದರು, ನನಗೆ ಮಾತು ಬರೋದಿಲ್ಲ ಅಂದ್ರ ಕೆಲವರಿಗೆ ಈ ಸ್ಟೇಜ್ ಕರೆಯಕ್ಕೆ ಬರೋದಿಲ್ಲ, ನನ್ಗೇನು ಬರೋದಿಲ್ಲ ಮಾತಾಡಿಕ. ಆದ್ರೆ ಹೆಣ್ಣು ಒಂದು ಮನ್ಸು ಮಾಡಿದರೆ ಏನನ್ನೂ ಸಾಧಿಸಬಲ್ಲಳು ಅಂತಕ್ಕಂಥ ಮಾತನ್ನ ಇದೀಗ ಈ ವೇದಿಕೆಯಲ್ಲಿ ಬಾಯಿಂಜಿಯವರು ಹೇಳಿದ್ದಾರೆ. ಯಾಕಂದ್ರ ಎರಡೇ ಎರಡು ಇಲ್ಲಿ ಇವತ್ತಿನ ದಿವಸ ಅಪ್ಪವ್ರು ಹೇಳ್ತಾ ಇದ್ದರು, ಯಾಕೋ ರೀ ಇವತ್ತ ಹೆಣ್ಮಕ್ಳ ಸಂಖ್ಯೆ ಭಾಳ ಅದ ರೀ ಅಂದರು. ನಾವೇನು ಹೇಳಿದೀವಿ, ಇವತ್ತಿಂದ ಮಹಿಳಾ ಗೋಷ್ಠಿಯಲ್ಲಿ ಎಲ್ಲ ಮಹಿಳೆಯರು ಏನು ಮಾಡ್ತಾರೆ, ಅನ್ನಪೂರ್ಣೆ ಸ್ವರೂಪ ಆಗಿರ್ತಕ್ಕಂಥ ಮಹಿಳೆಯರು ಪ್ರಸಾದ ರೂಪದಲ್ಲಿ ಇಲ್ಲಿ ಪ್ರಸಾದವನ್ನ ನಿಮ್ಮೆಲ್ಲರಿಗೆ ಉಣಬಡಿಸ್ಲಿಕ್ಕೆ ಬಂದಿದ್ದಾರೆ. ನಮ್ಮ ಗುರುಗಳು ನಮ್ಮ ಮಸ್ತಕಕ್ಕೆ ಜ್ಞಾನದ ಒಂದು ಜ್ಞಾನ ದಾಸೋಹವನ್ನು ಉಣಬಡಿಸಿದರೆ, ನಮ್ಮೆಲ್ಲ ಮಹಿಳೆಯರು ಇವತ್ತ ಪ್ರಸಾದ ರೂಪದಲ್ಲಿ, ಯಾಕಂದ್ರೆ ಅವರು ಸ್ವತಃ ಅನ್ನಪೂರ್ಣೆಯಾಗಿ ತಮ್ಮಿಂದ ತಾವೇ ಸ್ವತಃ ಕೈಯಿಂದ ಮನೆಯಲ್ಲಿ ಬಹಳ ಸಂತೋಷದಿಂದ ಎಲ್ಲ ಅಡಿಗೆ ಮಾಡ್ಕೊಂಡು ಬಂದಿದ್ದಾರೆ. ನೋಡಿ, ಇಲ್ಲಿರ್ತಕ್ಕಂಥ ಐಟಮ್ಗಳು ಹೇಳಿದ್ರೆ ಗುರುಗಳಂದ್ರು, ನಾನು ದಿನ ಪ್ರಸಾದ ಮಾಡಿಸ್ತಾ ಇದ್ದೀನಲ್ರಿ, ಯಾಕೆ ಬರ್ತಾ ಇಲ್ಲ, ಇವತ್ತ್ಯಾಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ ಅಂದ್ರು. ಯಾಕಂದ್ರೆ ನಿಮಗೆ ಗೊತ್ತಾಗ್ತದ್ರಿ ಅಪ್ಪರೇ, ಇವತ್ತಿನ ಪ್ರಸಾದ ಎಲ್ಲ ಸೇವನೆ ಮಾಡಿದ್ರ ನೀವು ಮಸ್ತಕ ಕೊಟ್ಟರು ನಾವೆಲ್ಲ ಹೊಟ್ಟೆ ಒಂದು ಉಣಬಡಿಸ್ತೀವಿ ಅಂಥೇಳಿ. ಇವತ್ತಿನ ಇದರಲ್ಲಿ.